ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಎಲ್ಲ ಅವನು ಬಳೆಪೇಟೆ ಬಳೆಗಾರ.
ಅಣ್ಣ, ಮಾವಿನ ಅಂಗಡಿಲಿ ಗಿರಾಕಿಗಳಿಲ್ದ ವ್ಯಾಪಾರ ಎಲ್ಲ ಬಿಡಿ.
ಅಷ್ಟು ದೊಡ್ಡ ಗ್ಯಾಂಗ್ಸ್ಟರ್?
ಗ್ಯಾಂಗ್ ಕಟ್ಕೊಂಬರೋನು ಗ್ಯಾಂಗ್ಸ್ಟರ್, ಅವನೊಬ್ಬನೇ ಬರೋನು.
ಎಂಥ ಬ್ಯಾಡ್ ರೋಡ್ಸ್ ಆಗಿರ್ಬೋದು, ಎಂಥ ಸಕ್ಕದಾಗಿರೋ ಹೈವೇ ಆಗ್ಬೋದು, ಏನ್ ಮಜಾ ಕೊಡುತ್ತೆ ಗುರು ಗಾಡಿ. ಆರ್ ಎಕ್ಸ್ ನ ಇಟ್ಟು ಮೇಂಟೈನ್ ಮಾಡೋದೆಲ್ಲ ಒಂಥರ ಕ್ಯಾಟಗರಿ ಆದ್ರೆ ಇದನ್ನ ಓಡ್ಸೋದೇ ಒಂದ್ ಕ್ಯಾಟಗರಿ.
ಈ ಗಾಡಿ ಸ್ಟಾಕ್ ಅಲ್ಲಿ ಇರೋದ್ರಿಂದ ಏನು ಚೇಂಜ್ ಮಾಡಿಲ್ಲ, ಕಂಪ್ಲೀಟ್ ಸ್ಟಾಕ್ ಅಲ್ಲಿ ಇದೆ ಗುರು ಇದು ಗಾಡಿ.
ಈ ಗಾಡಿನಲ್ಲಿ ಅಷ್ಟೊಂದು ಫೀಚರ್ ಇಲ್ಲ ಅಂದ್ರೆ ಈ ಗಾಡಿನ ಯಾಕೆ ಇಷ್ಟಪಡ್ತಾ ಇದ್ರು ಅಂದ್ರೆ ಇದ್ರಲ್ಲಿರೋ ಸೌಂಡ್ಗೆ ಗುರು. ಗೇರ್ ಟು ಗೇರ್ ಬೀಟ್ ಕೊಟ್ಕೊಂಡು ಓಡ್ಸಕ್ಕೂ ಏನ್ ಮಜಾ ಇರುತ್ತೆ ಅಂದ್ರೆ ತೋರಿಸ್ತೀನಿ ಬನ್ನಿ. ಏನಿದೆ ಗುರು ಫುಲ್ಲು ಹಂಗೆ ಎಲ್ಲ ಬಾಯಿಗೆ ಬರ್ತೈತೆ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಇವಾಗಿರೋ ಗಾಡಿಗಳಲ್ಲಿ ಟ್ರಾಕ್ಷನ್ ಕಂಟ್ರೋಲ್ ಬಂದಿರ್ಬೋದು, ಕ್ವಿಕ್ ಶಿಫ್ಟರ್ ಬಂದಿರ್ಬೋದು, ಬ್ಲೂಟೂತ್ ಕನೆಕ್ಟಿವಿಟಿ ಬಂದಿರ್ಬೋದು, ಆದ್ರೆ ಈ ಗಾಡಿಲಿರೋವಂತ ರಾ ಪವರ್ ಯಾವ ಗಾಡಿಲೂ ಬರಲ್ಲ. ಈ ಗಾಡಿ ಬಗ್ಗೆ ಮಾತಾಡೋದೇ ಬೇಡ ಗುರು, ಎಲ್ಲರೂ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಫುಲ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು. ಆರ್ ಎಕ್ಸ್ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ.
ಅರ್ಥ ಆಯ್ತು ಅನ್ಸುತ್ತೆ.
ಈ ಗಾಡಿ ಬಗ್ಗೆ ಗೊತ್ತಿಲ್ಲ ಅವ್ರು ನನ್ನ ಹತ್ರ ತ್ರೀ ನೈಂಟಿ ಇದೆ, ಸಿಕ್ಸ್ ಫಿಫ್ಟಿ ಇದೆ ಅಂತ ಬಿಲ್ಡಪ್ ಕೊಡ್ತಾ ಇರ್ತಾರೆ. ಇಂಥ ಹಳೆ ಗಾಡಿಗಳನ್ನೆಲ್ಲ ಇಟ್ಟು ಮೇಂಟೈನ್ ಮಾಡಿ ರೀಸ್ಟೋರ್ ಮಾಡಿಸಿ ಓಡಿಸೋದ್ರಲ್ಲಿರೋ ಮಜಾ ನೆಕ್ಸ್ಟ್ ಲೆವೆಲ್ ಗುರು. ನೀವು ಸುಮ್ನೆ ಹೋಗಿ ಅಥವಾ ಸೌಂಡ್ ಮಾಡ್ಕೊಂಡು ಹೋಗಿ, ಜನ ಮಾತ್ರ ತಿರುಗ್ ನೋಡೇ ನೋಡ್ತಾರೆ.
ಪರವಾಗಿಲ್ಲ, ಯಾರೇ ಹೋಗಿದ್ರು ಹಿಂಗ್ ಒರೆಸ್ಕೊಂಡ್ ಮುಂದೆ ಹೋಯ್ತಾರೆ.
ಈ ಗಾಡಿ ಪ್ರೊಡಕ್ಷನ್ ಅಲ್ಲಿ ಇಲ್ಲ ಅಂದ್ರೆ ಎಷ್ಟೋ ಜನದ ಮನ್ಸಲ್ಲಿ ಅಚ್ಚೊಡ್ದು ಹೋಗ್ಬಿಟ್ಟಿದೆ ಈ ಗಾಡಿ ಬಂದು. ಆಫ್ ರೋಡ್ ಆಗ್ಬೋದು, ಆನ್ ರೋಡ್ ಆಗ್ಬೋದು, ಎಲ್ಲ ಒಂದೇ ಫೀಲ್ ಇದೆ. ತುಂಬಾ ಜನ ಕೇಳ್ತಾ ಇದ್ರಿ, ಬ್ರದರ್ ನಿಮ್ ಚಾನಲ್ ಅಲ್ಲಿ ಯಾಕೆ ಆರ್ ಎಕ್ಸ್ ಬಗ್ಗೆ ವಿಡಿಯೋ ಮಾಡ್ತಾ ಇಲ್ಲ, ಆರ್ ಎಕ್ಸ್ ಗಳನ್ನ ರಿವ್ಯೂ ಮಾಡ್ತಾ ಇಲ್ಲ ಅಂತ ಕೇಳಿದ್ರಿ. ಅದಕ್ಕೆಲ್ಲ ಕಾರಣನೇ ನಂದು ಆರ್ ಎಕ್ಸ್. ನನ್ ಚಾನಲ್ ನ ಮುಂಚೆಯಿಂದ ಯಾರ್ಯಾರು ನೋಡ್ತಾ ಇದೀರಾ ಅವ್ರಿಗೆಲ್ಲ ಗೊತ್ತಿರುತ್ತೆ. ಇದಕ್ ಮುಂಚೆ ಇದೇ ಕಲರು ಇದೇ ತರ ಗಾಡಿ ನನ್ನ ಹತ್ರ ಇತ್ತು. ಇದು ಒನ್ ತರ್ಟಿ ಫೈವ್ ಗಾಡಿ, ಆದ್ರೆ ನನ್ನ ಹತ್ರ ಇದ್ದಿದ್ದು ಹಂಡ್ರೆಡ್. ಏನಿತ್ತು ಗಾಡಿ ಅಂದ್ರೆ,
ಈ ಗಾಡಿನಲ್ಲಿ ನೋಡ್ತಾ ಇದ್ರೆ one thirty two C C single cylinder two stroke engine ಕೊಟ್ಟಿದ್ದಾರೆ.
ಈ ಗಾಡಿ ಏನಿದೆ ಟೂ ಸ್ಟ್ರೋಕ್ ಇಂಜಿನ್ ಆಗಿರೋದ್ರಿಂದ ಇದ್ರ ಪವರ್ ಮಾತ್ರ ನೆಕ್ಸ್ಟ್ ಲೆವೆಲ್. ಆ.
ಸ್ಪೀಡ್ ನೋಡ್ತಾ ಇರ್ಬೋದು. ಯಾಕ್ ಬೇಕು ಗುರು ಈ ಗಾಡಿಗೆ ಸ್ಪೀಡೋಮೀಟರು? ಎಷ್ಟೋ ಜನ ನನ್ನಂತ ಹುಡುಗರಿಗೆ ಈ ಕಡೆ ಚಿನ್ನ ಇಟ್ಬಿಟ್ಟು ಈ ಕಡೆ ಆರ್ ಎಕ್ಸ್ ನ ನಿಲ್ಸ್ಬಿಟ್ಟು ನಿಂಗೆ ಯಾವ್ದು ಚೂಸ್ ಮಾಡ್ತೀಯ ಅಂತ ಕೇಳಿದ್ರೆ ಮೋಸ್ಟ್ ಆಫ್ ನೈಂಟಿ ಪರ್ಸೆಂಟ್ ಹುಡುಗರು ಆರ್ ಎಕ್ಸ್ ನೇ ಚೂಸ್ ಮಾಡ್ತಾರೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಚಿನ್ನ ಚಿನ್ನನೇ ಗುರು, ಚಿನ್ನ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ತಗೋಬೋದು ಅಂತ. ಎಷ್ಟೇ ಚಿನ್ನ ಇದ್ರು ಎಷ್ಟೇ ಕಾಸ್ತಿದ್ರು ಇಂಥ ಗಾಡಿಗಳು ಮತ್ತೆ ಬರಲ್ಲ ಗುರು, ಇಂಥ ಗಾಡಿ ಮತ್ತೆ ತಗೊಳಕ್ಕೂ ಆಗಲ್ಲ.
ಜೋಗಿ ಪಡೆದಿದ್ ಜೋಗಿಗೆ, ಯೋಗಿ ಪಡೆದಿದ್ ಯೋಗಿಗೆ.
ಏನ್ ರೋಡ್ ಗುರು ಇದು? ಇಲ್ಲಿ ರಾಮನ್ ಸ್ಟಿಕ್ಕರ್ ಹಾಕಿದ್ದಾರೆ. ರಾಮನ್ ಎತ್ಕೊಂಡು ಆಂಜನೇಯ ಹೆಂಗೆ ಹೋಗ್ತಾನೋ ಈ ಗಾಡಿನೂ ಕೂಡ ಹಂಗೆ ಹೋಗ್ತಾ ಇದೆ ಗುರು.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು.
ಈ ವಿಡಿಯೋನ ನೋಡಿ ಎಷ್ಟೊಂದ್ ಜನ ಕೇಳ್ಬೋದು, ಏನ್ ಗೊತ್ತು ಗುರು ನಿನ್ಗೆ ಆರ್ ಎಕ್ಸ್ ಬಗ್ಗೆ ಅಂತ. ನಾನು ಹುಟ್ಟಾಗಿಂದ ಇದ್ರ ಜೊತೆನೆ ಬೆಳೆದಿದ್ದೀನಿ ಗುರು. ಈ ಗಾಡಿ ನೋಡ್ತಾ ಇದ್ರೆ ಕಾರ್ಬೋರೇಟರ್ ಇಂಜಿನ್, ಅದಕ್ಕಿಂತ ಹೆಚ್ಚಾಗಿ ಟೂ ಸ್ಟ್ರೋಕ್ ಆಗಿರೋದ್ರಿಂದ ಇದಕ್ಕೆ ಆಯಿಲ್ ಮಿಕ್ಸ್ ಪೆಟ್ರೋಲ್ ಹಾಕ್ಬೇಕು. ಆಯಿಲ್ ಪಂಪ್ ಸಿಸ್ಟಮ್ ಅಂತ ಬರುತ್ತೆ. ಆಯಿಲ್ ಏನಿದೆ ಡೈರೆಕ್ಟ್ ಆಗಿ ಕಾರ್ಪೊರೇಟರ್ ಗೆ ಸಪ್ಲೈ ಆಗುತ್ತೆ. ಸಪ್ಲೈ ಆಗಕ್ಕೆ ಇದರಲ್ಲಿ ಒಂದು ಆಯಿಲ್ ಪಂಪ್ ಅಂತ ಇರುತ್ತೆ. ಇಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಆಯಿಲ್ can ಕೊಟ್ಟಿರ್ತಾರೆ. ಇದರಲ್ಲಿ ಒಂದು ಮುಕ್ಕಾಲ್ ಲೀಟರ್ ಆಯಿಲ್ ನ ಹಾಕ್ಬಿಟ್ರೆ ಆರಾಮಾಗಿ ಓಡಿಸ್ಕೊಬಹುದು. ಮುಂದಗಡೆ ಟೆಲೆಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ, ಹಿಂದೆ ಸ್ಪ್ರಿಂಗ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇದ್ರೆ ಇದು ಟೂಲ್ ಕಿಟ್, ಲೈಟಿಂಗ್ಸ್ ಎಲ್ಲ ಹ್ಯಾಲೋಜನ್. ಹಿಂದಗಡೆ ಹಿಂದಗಡೆ ಎರಡೂನು ಏಯ್ಟೀನ್ ಇಂಚ್ ವೀಲ್ ಕೊಟ್ಟಿದ್ದಾರೆ. ತುಂಬಾ ಜನ ಎಸ್ ಡಿ ವೀಲ್ ನ ಚೂಸ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಇದರಲ್ಲಿ ರೋಡ್ ಗ್ರಿಪ್ ಕಮ್ಮಿ ಇರುತ್ತೆ. ಎಸ್ ಡಿ ಇದು ಒಂದು ಸಿಕ್ಸ್ಟೀನ್ ಇಂಚ್ ವೀಲ್ ಬರುತ್ತೆ, ಅದು ಸಕ್ಕದಾಗಿ ಸೂಟ್ ಆಗುತ್ತೆ ಆರ್ ಎಕ್ಸ್ ಗೆ. ಈ ಗಾಡಿ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಹತ್ತುವರೆ ಲೀಟರ್, ಅವರೇಜ್ ಆಗಿ ನಲ್ವತ್ತೈದು ಮೇಂಟೈನ್ ಮಾಡಬಹುದು. ನೀವು ಸಿಕ್ಸ್ಟಿ ಸೆವೆಂಟೀಸ್ ಅಲ್ಲಿ ಏನಾದ್ರು ಓಡಿಸ್ಕೊಂತೀರ ಅಂತಂದ್ರೆ ನಲ್ವತ್ತೈದು ಈಸಿಯಾಗಿ ಮೈಲೇಜ್ ತೆಗಿಬಹುದು. ಹನ್ನೆರಡು ನ್ಯೂಟನ್ ಮೀಟರ್ ಟಾರ್ಕ್ ಇದೆ, ಮತ್ತೆ ಹದಿನಾಲ್ಕು ಬಿ ಎಚ್ ಪಿ ಪವರ್ ನ ಪ್ರೊಡ್ಯೂಸ್ ಮಾಡುತ್ತೆ. ಹನ್ನೆರಡು ನ್ಯೂಟನ್ ಮೀಟರ್ ಟಾರ್ಕ್ ಹೆಂಗ್ ಫೀಲ್ ಕೊಡುತ್ತೆ ಅಂದ್ರೆ ಈ ಗಾಡಿ ಓಡಿಸ್ಬೇಕಾದ್ರೆ ನಿಜವಾಗ್ಲೂ ನಿಮ್ಗೆಲ್ಲ ಮಾತೇ ಬರಲ್ಲ. ಒಂದ್ಸಲ ಓಡಿಸ್ ನೋಡಿದ್ರೆ ಗೊತ್ತಾಗುತ್ತೆ ಆ ಫೀಲ್ ಏನು ಅಂತ. ಇವಾಗ ಬರ್ತಿರೋ ಗಾಡಿಗಳು ಶೋರೂಮ್ ಇಂದ ಆಚೆ ಬಂದಿದ ತಕ್ಷಣ ಹತ್ತು ಸಾವಿರ ಇಪ್ಪತ್ತು ಸಾವಿರ ಡೌನ್ ಆಗ್ಬಿಡುತ್ತೆ. ಈ ಗಾಡಿ ಇಪ್ಪತ್ತೊಂದು ವರ್ಷ ಆಗಿರ್ಬೋದು ಗುರು. ಇದ್ರ ಶೋರೂಮ್ ಪ್ರೈಸ್ ನಲ್ವತ್ತೈದರಿಂದ ಐವತ್ ಸಾವಿರ ಆಗಿತ್ತು. ಇವಾಗೆಲ್ಲ ತ್ರಿಬಲ್ ಆಗೋಗಿದೆ ಗಾಡಿ ಪ್ರೈಸ್. ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾನೆ ಇದೆ, ಯಾವತ್ತು ಕೆಳಗ್ ಬರ್ತಾ ಇಲ್ಲ. ಚಿನ್ನದ ರೇಟ್ ಯಾವತ್ತಾದ್ರೂ ಕೆಳಗ್ ಬರುತ್ತಾ ಗುರು?
ಜಪಾನ್ ಮತ್ತು ಗುಜರಾತ್ ಒಂದಾಗ್ಬಿಟ್ರೆ.
ಸಿಟಿ ರೈಡ್ಸ್ ಆಗ್ಬೋದು, ನಾರ್ಮಲ್ ರೈಡ್ಸ್ ಆಗ್ಬೋದು, ಆಫ್ ರೋಡ್ ಆಗ್ಬೋದು, ಆನ್ ರೋಡ್ ಆಗ್ಬೋದು. ಏನ್ ಗಾಡಿ ಅಂದ್ರೆ ಈ ಗಾಡಿ ಪ್ರೊಡಕ್ಷನ್ ಇಂದ ಸ್ಟಾಪ್ ಆಗಕ್ಕೆ ಒಂದು ಮೇನ್ ಕಾರಣ ಅಂತ ಹೇಳಿದ್ರೆ ಇದು ಟೂ ಸ್ಟ್ರೋಕ್ ಇಂಜಿನ್ ಅಂತ ನಿಲ್ಸಿದ್ದು. ಟೂ ಸ್ಟ್ರೋಕ್ ಆಗಿರೋದ್ರಿಂದ ಇದರಲ್ಲಿ ಸ್ಮೋಕ್ ಜಾಸ್ತಿ ಬರುತ್ತೆ, ಇದು ಒಂದು ಕಾರಣ. ಆದ್ರೆ ಇನ್ನೊಂದು ಕಾರಣ ಮಿಸ್ಯೂಸ್ ಮಾಡೋ ತುಂಬಾ ಜನ ಜಾಸ್ತಿ ಆಗ್ಬಿಟ್ಟಿದ್ರು. ಮಿಸ್ಯೂಸ್ ಅಂತ ಹೇಳಿದ್ರೆ ರೋಡ್ ರೋಡ್ ಎಲ್ಲ ವೀಲಿ ಹೊಡೆಯೋದು ಅದೆಲ್ಲ ತುಂಬಾ ಜಾಸ್ತಿ ಆಗ್ತಾ ಇತ್ತು. ಇಲ್ಲಿಗಲ್ ಥಿಂಗ್ಸ್ ನ ಜಾಸ್ತಿ ಮಾಡಕ್ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಅದಕ್ಕೆಲ್ಲ ಮುಖ್ಯವಾದ ಕಾರಣ ಅಂದ್ರೆ ಈ ಗಾಡಿ ಪವರ್ ಗುರು. ತುಂಬಾ ನ್ಯೂಸ್ಗಳು ಬರ್ತಾ ಇತ್ತು, ಆರ್ ಎಕ್ಸ್ ಮತ್ತೆ ಬರುತ್ತೆ ಮತ್ತೆ ಬರುತ್ತೆ ಮತ್ತೆ ಲಾಂಚ್ ಮಾಡ್ತಾರೆ ಅಂತ. ಆದ್ರೆ ಈ ಗಾಡಿ ಏನಿದೆ ಮತ್ತೆ ದೇವ್ರಾಣೆ ಈ ಜನ್ಮದಲ್ಲಂತೂ ಬರಲ್ಲ ಗುರು.
ಈ ಗಾಡಿನಲ್ಲಿ ಮೇಂಟೈನ್ ಮಾಡುವಂಥದ್ದು ಏನು ಇರಲಿಲ್ಲ, ಜಾಸ್ತಿ ಮೇಂಟೆನೆನ್ಸ್ ಖರ್ಚು ಬರ್ತಾ ಇರ್ಲಿಲ್ಲ. ಆದ್ರೆ ಮೈನ್ ಪಾಕೆಟ್ ಕತ್ರಿ ಬೀಳ್ತಾ ಇದ್ದಿದ್ದು ಅಂದ್ರೆ ಇದ್ರ ಪೆಟ್ರೋಲ್ಗೆ ಗುರು. ನೀವು ನಾರ್ಮಲ್ ಗಾಡಿಗಳಿಗೆಲ್ಲ ಒಂದ್ ಲೀಟರ್ ಪೆಟ್ರೋಲ್ ಹಾಕ್ಸ್ಕೊಂಡು ನಲ್ವತ್ತೈದು ಮೈಲೇಜ್ ಬರ್ತಾ ಇದ್ರೆ ನಲ್ವತ್ತೈದು ಕಿಲೋಮೀಟರ್ ಓಡಿಸ್ಬಿಡ್ಬೋದು. ಆದ್ರೆ ಈ ಗಾಡಿಗೆ ಒಂದ್ ಲೀಟರ್ ಪೆಟ್ರೋಲ್ ಹಾಕ್ಸಿ ನಲ್ವತ್ತು ಎಮ್ ಎಲ್ ಆಯಿಲ್ ಹಾಕ್ಸಿ ಗಾಡಿ ಎತ್ತಿದ್ರೆ ಮಾತ್ಗಳೇ ಬರಲ್ಲ. ಆ ನೋಡ್ತಾ ಇರ್ಬೋದು ಏನು ಬೀಟ್ ಹೊಡಿತಾ ಇದೆ ಗಾಡಿ ಅಂತ. ಇದು two thousand three model, discontinue ಆಗಕ್ಕಿನ್ನ ಸ್ವಲ್ಪ ಹಳೆ ಮಾಡಲ್ ಇದು. ಹಿಂದೆ ಮುಂದೆ ಡ್ರಮ್ ಬ್ರೇಕ್ ಇರೋದ್ರಿಂದ ಸ್ವಲ್ಪ ಕಾನ್ಫಿಡೆನ್ಸ್ ಕಮ್ಮಿ ಅನ್ಸುತ್ತೆ. ಇದರಲ್ಲಿ ಇಂಜಿನ್ ಬ್ರೇಕ್ ಅನ್ನೋದು ಒಂದು ಯೂಸ್ ಮಾಡ್ಕೊಂಡು ಈ ಗಾಡಿನ ಓಡಿಸಿದ್ರೆ ಯಮ ಬಂದ್ರು ನಿಲ್ಸಕ್ಕಾಗಲ್ಲ, ಯಮ ಬಂದ್ ನಿಮ್ಮನ್ನ ಎತ್ಕೊಂಡು ಹೋಗ್ಬಿಡ್ಬೋದು, ಆದ್ರೆ ಈ ಗಾಡಿನ ಮಾತ್ರ ನಿಲ್ಸಕ್ಕಾಗಲ್ಲ.
ಅಣ್ಣ
ನನ್ನ ಹತ್ರ ಇದ್ದಿದ್ದ ಆರ್ ಎಕ್ಸ್ ಕಳ್ತನ ಆಯ್ತು ಬೆಂಗಳೂರಲ್ಲಿ ಇದ್ದಾಗ. ತುಂಬಾನೇ ಬೇಜಾರಾಗುತ್ತೆ ಅಂತ ಕೆಲಸಗಳೆಲ್ಲ ಆದಾಗ. ನಾವೆಲ್ಲ ಗಾಡಿಗಳಂತ ಅಂದ್ರೆ ಅದು ಲವ್ ತರ ಇಷ್ಟಪಡ್ತಾ ಇರ್ತೀವಿ. ಸಡನ್ ಆಗಿ ಈ ತರ ಕೆಲಸಗಳಾದಾಗ ತುಂಬಾ ಬೇಜಾರಾಗುತ್ತೆ. ಇಲ್ಲಿ ವರ್ಷ ಆಯ್ತು ನಾನು ಆರ್ ಎಕ್ಸ್ ಕಳ್ಕೊಂಡು. ಅದಾದ್ಮೇಲೆ ನಾನು ಮತ್ತೆ ಆರ್ ಎಕ್ಸ್ ತಗೊಂಡು ಬೆಂಗಳೂರಲ್ಲಿ ಇಡ್ಬೇಕು ಅಂದ್ರೆ ಬೇಜಾರಾಗ್ತಾ ಇದೆ, ಭಯ ಎಲ್ಲ ಒಟ್ಟೊಟ್ಟಿಗೆ ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ನಮ್ ಫೀಲಿಂಗ್ಸ್ ಎಲ್ಲ ಏನಿದೆ ನಮ್ ಗಾಡಿಗೋಸ್ಕರ ಇಟ್ಟಿರ್ತೀವಿ. ನಾಳೆ ದಿನ ಆ ಗಾಡಿನೇ ಇಲ್ಲ, ಸಿಗ್ಲಿಲ್ಲ, ಕಳ್ದೋಯ್ತು ಅಂತಂದ್ರೆ ಎಷ್ಟು ಬೇಜಾರಾಗುತ್ತೆ ಅಂದ್ರೆ, ಈ ವಿಡಿಯೋ ನೋಡಿ ಎಷ್ಟ್ ಜನ ಸಬ್ಸ್ಕ್ರೈಬ್ ಮಾಡ್ತೀರಾ, ಎಷ್ಟ್ ಜನ ಅನ್ಸಬ್ಸ್ಕ್ರೈಬ್ ಮಾಡ್ತೀರಾ ಗೊತ್ತಿಲ್ಲ. ಆದ್ರೆ ನನಗ್ ಮರ್ಯಾದೆ ಇಲ್ಲ ಅಂದ್ರೆ ಈ ಗಾಡಿಗೆ ಮರ್ಯಾದೆ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ತೀರಾ, ನಂಗೆ ತುಂಬಾ ಚೆನ್ನಾಗ್ ಗೊತ್ತು.
ಅಣ್ಣ ಸಖತ್ ಆಕ್ಟಿಂಗ್.
ಒಂದ್ಸಲನು ಪೇಂಟ್ ಆಗಿಲ್ಲ, ಸ್ಟಾಕ್ ಪೇಂಟ್ ನೇ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ ಇಲ್ಲಿನ ತನಕ. ಪೇರ್ಗಳೆಲ್ಲ ಸ್ವಲ್ಪ ಚೇಂಜ್ ಆಗಿರ್ಬೋದು. ಈ ಗಾಡಿನ ಹೈವೇಗೆ ಎತ್ಕೊಂಡು ಹೋಗಿ ಓಡಿಸಿದ್ರೆ ನೂರ ಇಪ್ಪತ್ತೈದು ಸ್ಪೀಡ್ ಎಲ್ಲ ಹಿಂಗ್ ಹಿಂಗ್ ಹೊಡೆದಾಕುತ್ತೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Review ಮಾಡಕ್ಕೆ ಅಂತ ಎತ್ಕೊಂಬಂದ್ ಕತ್ಲೆ ಆಗೋ ತನಕ ಓಡ್ಸಾಡ್ಬಿಟ್ಟಿದೀನಿ ಗಾಡಿನ, ವಾಪಸ್ ಕೊಡಕ್ಕೆ ಮನ್ಸಾಗ್ತಿಲ್ಲ. ಈ ಗಾಡಿನಲ್ಲಿ ನಿಧಾನಕ್ಕೆ ಹೋದ್ರು ನೋಡ್ತಾರೆ, ಜೋರಾಗಿ ಹೋದ್ರು ನೋಡ್ತಾರೆ, ಒಟ್ನಲ್ಲಿ ನಮ್ಮನ್ ನೋಡ್ಲಿಲ್ಲ ಅಂದ್ರೆ ಈ ಗಾಡಿ ನೋಡ್ತಾರೆ ಗುರು.
ಮಧ್ಯ ಮಧ್ಯ ಶನಿ ಮುಂಡೆ ಗಂಡ, ಪೀಡೆ ಮುಂಡೆ ಗಂಡ ಅಂತ ಬೈತಾ ಇರ್ತೀಯ. ಆಮೇಲೆ ದೇವರು ಫುಲ್ಲು ಕನ್ಫ್ಯೂಷನ್ ಆಗ್ಬಿಡ್ತಾನೆ. ನೀನ್ ನನಗ್ ಬೈದ್ರೆ ರಾಯರು ಒಪ್ಪೋದಿಲ್ಲ, ಯಾಕೆಂದ್ರೆ ನಾನು ರಾಯರ ಮಗ.
ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್.